ಪ್ರಸ್ತುತ ಯುವ ಕಲಾವಿದರು ಎದುರಿಸ್ತಾ ಇರ್ತಕ್ಕಂಥ ಒಂದಷ್ಟು ಸವಾಲ್ ಸವಾಲುಗಳಿವೆ. ನೀವು ಇಲ್ಲಿರುವಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಮನಗರದ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ಸುಮಾರು ಜನ ಇದ್ದೀರಿ. ಎನ್ ಎಸ್ ಎಸ್ ಅಂತ ತಗೊಂಡಾಗ ಸಾಂಸ್ಕೃತಿಕ ಘಟಕ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಎಷ್ಟು ಜನ ಸಾಂಸ್ಕೃತಿಕ ಘಟಕದಲ್ಲಿ ಇದ್ದೀರೋ ಅದಂತೂ ನನಗೂ ಗೊತ್ತಿಲ್ಲ. ಸೊ ಎನ್ ಎಸ್ ಎಸ್ ಅಂತ ತಗೊಂಡಾಗ ಸಾಂಸ್ಕೃತಿಕ ಘಟಕ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ದಯವಿಟ್ಟು ಕೇಳ್ಕೊಳ್ಳಿ. ಯಾವ ಕಲಾವಿದರಿಗೆ ಸರ್ ನೀವು ಯಾವ ಸರ್ಕಾರದ ಯುವ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಯಾವ ಕಲಾವಿದರಿಗೆ ಯುವ ಯುವ ಯಾವ ಕಲಾವಿದರಿಗೆ ನೀವು ಎಷ್ಟು ಪ್ರಶಸ್ತಿಗಳನ್ನ ಕೊಟ್ಟಿದ್ದೀರಿ? ಯುವಕರನ್ನ ನೀವು ಯಾಕೆ ಕಡೆಗಣಿಸ್ತಾ ಕಡೆಗಣಿಸ್ತಾ ಇದ್ರಿ ಪ್ರಶಸ್ತಿಗಳ ವಿಚಾರವಾಗಿ? ಇವತ್ತಿನ ಯುವ ಕಲಾವಿದರಿಗೆ ಆ ಸಣ್ಣ ಪುಟ್ಟ ಪ್ರಶಸ್ತಿಗಳನ್ನ ಸರ್ಕಾರದ ಮಟ್ಟದಲ್ಲಿ ಕೊಟ್ರೆ ಸೊ ಮುಂದಿನ ರಾಜ್ಯೋತ್ಸವ ಪ್ರಶಸ್ತಿಗಳಿಗಾಗ್ಲಿ ಪದ್ಮಶ್ರೀ ಪ್ರಶಸ್ತಿಗಳಿಗಾಗ್ಲಿ ಅವ್ರು ಹೋಗುವಂತ ಒಂದು ಟಾರ್ಗೆಟ್ ಗಳನ್ನ ಇಟ್ಕೊತಾರೆ. ನೀವು ಬೆಳೆಯುವ ಬೆಳೆಯುವಂತ ಗಿಡನ ಮೊಳಕೆಲೆ ಚೂಟ ಹಾಕ್ಬಿಟ್ರು ಅನ್ನೋಂಗೆ ನೀವು ಯುವ ಕಲಾವಿದರಿಗೆ ನೀವು ಬೆಲೆನೇ ಕೊಡದೆ ಆ ಸರ್ಕಾರದ ಮಟ್ಟಗಳಲ್ಲಿ ಪ್ರಶಸ್ತಿಗಳನ್ನ ನೀಡದೇನೆ ಕೊಟ್ಟು ಹೋಗ್ತಿದ್ರೆ ಯುವ ಕಲಾವಿದರು ಏನ್ ಮಾಡ್ಬೇಕು? ಮತ್ತೆ ಯುವಜನ ಮೇಳಗಳು ನಿಂತದ, ಯುವಜನ ಮೇಳದಲ್ಲಿ ಏನೇನ್ ಇರ್ತಿದಪ್ಪ ಅಂತ ನಾವು ಪ್ರತಿಭಾ ಕಾರಂಜಿನ ಬಿಟ್ರೆ ನಾವು ಯುವಜನ ಮೇಳಕ್ಕೆ ಬಂದಿತ್ತು. ನಾವು ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಓದ್ತಿದ್ದಾಗ ಯುವಜನ ಯುವಜನ ಮೇಳ ತತ್ವಪದ ಆಗಿರ್ಬೋದು, ಗಾಯನ ಆಗಿರ್ಬೋದು, ಸಮೂಹ ಜನಪದ ನೃತ್ಯ ಆಗಿರ್ಬೋದು, ಗೀತೆ ಆಗಿರ್ಬೋದು, ತತ್ವಪದ ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ಇಂಥವನ್ನೆಲ್ಲ ನಾವು ಯುವಜನ ಮೇಳದಲ್ಲಿ ನೋಡ್ತಿದ್ದು. ಯುವಜನ ಮೇಳನೇ ನಿಂತಾಯ್ತು. ಸರ್ಕಾರ ಯುವಜನ ಮೇಳ ನಿಲ್ಲಿಸ್ಬಿಡ್ತು. ಎಲ್ಲಿ ಹೋಗ್ಬೇಕು ಯುವಕರು? ಯುವಜನೋತ್ಸವ ನಡೆಸ್ತಾರೆ, ಯುವಜನೋತ್ಸವ ಯುವೋತ್ಸವ ನಡೆಸ್ತಾರೆ. ಏನ್ ನಡೆಸ್ತಾರೆ? ತಬಲ, ಶಾಸ್ತ್ರೀಯ ವಾದ್ಯ, ಜನಪದದಲ್ಲಿ ಎರಡೇ ತಗೊಳ್ಳೋದು, ಜನಪದ ಗೀತೆ, ಜನಪದ ನೃತ್ಯ. ಆ ಬಿಟ್ರೆ ಯುವಜನ ತಗೊಳ್ಳಲ್ಲ, ಯುವಜನೋತ್ಸವ ತಗೊಳಲ್ಲ, ತಬಲ ನುಡಿಸಿಸ್ತಾರೆ. ನಮ್ಮ ಐಕ್ಳುಗಳು, ನಮ್ಮ ಗ್ರಾಮೀಣ ಐಕ್ಳುಗಳು ತಬಲ ನುಡಿಸಿದ್ರೆ ನುಡ್ಸಕ್ ಬಂದದೆ ಬರಲ್ಲ. ನಾವೇನ್ ನುಡಿಸ್ತೀವಿ? ತಮಟೆ ನುಡಿಸ್ತೀವಿ. ಕುಡಿ ಜನಪದ ಜನ ಯುವಜನ ಮೇಳದಲ್ಲಿ ತಮಟೆ ಚರ್ಮವಾದ್ಯ ಕಾಂಪಿಟೇಷನ್ ಇರ್ತಿತ್ತು. ಎಷ್ಟು ತಂಡಗಳು ಬರ್ತಿತ್ತು ಚರ್ಮವಾದ್ಯಗಳು ತಗೊಂಡು. ಇವತ್ತು ಚರ್ಮವಾದ್ಯನೂ ಇಲ್ಲ, ತಮಟೆ ನುಡಿಸುವಂತ ಐಕ್ಳು ಇಲ್ಲ. ಏನಾಗ್ಬೇಕು ಯುವಕರು? ಆಮೇಲೆ ಗ್ರಾಮೀಣ ಪ್ರದೇಶದಂತ ಬರ್ತಕ್ಕಂಥ ಮಕ್ಕಳಿಗೆ ತರಬೇತಿಗಳ ಅವಶ್ಯಕತೆ ತುಂಬಾ ಇದೆ. ಗ್ರಾಮೀಣ ನೀವು ಎಷ್ಟು ಜನ ಜಾನಪದ ತರಬೇತಿಗಳನ್ನ ಮಾಡಿದ್ರಪ್ಪ ಯುವಕರು? ಯುವಕರುಗಳು ಜಾನಪದ ತರಬೇತಿಯನ್ನು ಎಷ್ಟು ಜನ ಮಾಡಿದಿರಿ ಸರ್? ಒಂದು ಎರಡು ಇಬ್ಬರ ಕೈ ಎತ್ತಾರೆ ಸರ್. ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಜನಪದದಲ್ಲಿ ತರಬೇತಿ ಆಯ್ತು. ಅದನ್ನ ಬಿಟ್ರೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂಲ ಸಂಸ್ಕೃತಿ ಕನ್ನಡ ಸಂಸ್ಕೃತಿ ಅನ್ನುವಂತ ಒಂದು ಸರ್ಕಾರದ ಮಟ್ಟದಲ್ಲಿ ಯುವಜನ ಜಿಲ್ಲಾ ಮಟ್ಟದಲ್ಲಿ ನಡೀತು. ಅದನ್ನ ರಾಜ್ಯ ಮಟ್ಟಕ್ಕೆ ಹೋದ್ರು. ಯಾರೋ ಒಂದ್ ನಾಲ್ಕು ಜನ ಬಡ ಮಕ್ಳು ಬಂದಿದ್ರಂತೆ ಸರ್, ಕಳ್ಸಿದ್ದ ನಾವ್ ನಮ್ಮ ಚನ್ನಪಟ್ಟಣದ ಮಕ್ಳನ್ನ. ಚನ್ನಪಟ್ಟಣದ ಮಕ್ಳು ಕಳ್ಸಿದಂತ ಸಂದರ್ಭದಲ್ಲಿ ಏನಂದ್ರಂತೆ, ಕಲಾಶಾಲೆಗೆ ಸೇರ್ಕೋಬೇಕು ಅಂತಂದ್ರೆ ಐದು ಸಾವಿರ ಏನೋ ಅಮೌಂಟ್ ಏನೋ ಕೇಳಿದ್ರಂತೆ ಸರ್. ಐದು ಸಾವಿರ ಅಮೌಂಟ್ ಕೊಟ್ರೆ ನಾವು ಕಲಾಶಾಲೆಗೆ ಸೇರ್ಸ್ಕೊತೀವಿ, ಕಲಿಸ್ತೀವಿ ಅಂತ ಅಂದ್ರಂತೆ. ಆ ಮಕ್ಳಿಗೆ ತುಂಬಾ ತೀರಾ ಬಡ ಮಕ್ಳು, ಜನಪದ ಕಲೆಯನ್ನ ಕಲಿಯಕ್ ಬರ್ತಾರು ಬಡ ವಿದ್ಯಾರ್ಥಿಗಳು. ಯಾರ ಶ್ರೀಮಂತರು ಬರ್ತಾರಣ್ಣ, ಡಾಕ್ಟರ್ ಮಕ್ಳು ಬರ್ತಾರಣ್ಣ, ಇಂಜಿನಿಯರ್ ಮಕ್ಳು ಬರ್ತಾರಣ್ಣ, ಬರ್ತಾರೆ ಅಣ್ಣ? ಬರಲ್ಲ. ಯಾರು ಬರ್ತಾರೆ? ನಿಮ್ಮಂತವ್ರ ಮಕ್ಳು ಬರ್ತಾರೆ, ನಮ್ಮಂತವ್ರ ಮಕ್ಳು ಬರ್ತಾರೆ, ನಮ್ ಗ್ರಾಮೀಣ ತಾಲೂಕು ಮಕ್ಳು ಬರ್ತಾರೆ. ಈ ಕಲಿಯಕ್ ಬಂದಂತ ಮಕ್ಳಿಗೆ ಅಷ್ಟಿಷ್ಟು ಅಂತ ಹೇಳಿದ್ರೆ ಬಂದ್ ಸೇರ್ಬೇಕಾಗತ್ತಾ?
ಸೇರ್ಕಕ್ಕಾಗತ್ತ ಅವರು? ಅವ್ರು ಬರೋದೇ ಪಾಪ ನಮ್ ಕಲೆ ಕಲಿಬೇಕು ಅಂತ. ಯಾವ ದೊಡ್ಡ ಮಕ್ಳು ಕೂಡ ಕಲೆಯನ್ನ ಕಲಿಯಕ್ಕೆ ಇಂಟ್ರೆಸ್ಟ್, ಯಾರಾದ್ರೂ ಬೇರೆ ದೊಡ್ಡ ದೊಡ್ಡ ಮಕ್ಳುಗಳು ಕಲೆ ಕಲಿಯಕ್ಕೆ ಇಂಟ್ರೆಸ್ಟ್ ಬಂದಿದಾರೇನಪ್ಪ? ಮ್ಯೂಸಿಕಲ್ ಕಲಿತಾರೆ, ತಬಲಾ ಕಲಿತಾರೆ, ಕೀಬೋರ್ಡ್ ಕಲಿತಾರೆ, ರಿದಮ್ ಪ್ಯಾಡ್ ಕಲಿತಾರೆ, ಒಳ್ಳೊಳ್ಳೆ ವಾದ್ಯಗಳನ್ನು ಕಲಿತಾರೆ. ಆದ್ರೆ ನಮ್ಮ ಮೂಲ ಜನಪದ ಏನಾಗ್ಬೇಕು? ಏನಾಗ್ಬೇಕಪ್ಪ ಏನಾಗ್ಬೇಕಪ್ಪ ಯುವಕ? ನಮ್ಮ ಮೂಲ ಜನಪದ ಬೇಕಾ ಬೇಡವಾ? ಓಕೆ. ಮತ್ತೆ ಆ ಮೂಲ ವಾದ್ಯಗಳು ಇಲ್ಲಿ ಇದಾವೆ. ತಾಳವಾದ್ಯ, ಮೂಲ ವಾದ್ಯಗಳು ತಾಳವಾದ್ಯ, ತಂತಿವಾದ್ಯ, ಊರವಾದ್ಯ, ಊದ್ಯವಾದ್ಯ, ಚರ್ಮವಾದ್ಯ ಅಂತ. ಚರ್ಮವಾದ್ಯದಲ್ಲಿ ದಮ್ಮಡಿ, ದಮ್ಮಡಿ ಚಿಕ್ಕದು, ಬುಡುಬುಡಿಕೆಯಿಂದ ಚಿಕ್ಕದು ಬುಡುಬುಡಿಕೆ ಇರುತ್ತಲ್ಲ ಅದನ್ನ ಚಿಕ್ಕ ಚರ್ಮವಾದ್ಯ ಅಂತ ಕರಿತೀವಿ. ದೊಡ್ಡದು ಆ ಜಗ್ಗಲ್ಗೆ ಅಂತ ಕರಿತೀವಿ. ಇಷ್ಟ ನಮ್ಮ ಇಂಥ ಜ ಮೂಲ ಜನಪದ ವಾದ್ಯಗಳನ್ನು ಮಡಿಕೊಂಡು ಗಾಯನದ ಕಲಾವಿದರಿಗೆ ತೀರಾ ಅನ್ಯಾಯ ಆಯ್ತಾರೆ. ತೀರಾ ಅನ್ಯಾಯ ಆಯ್ತಾ ಇರೋದು ಗಾಯನದ ಕಲಾವಿದರು. ಯಾಕೆ ಅಂತಂದ್ರೆ ದೊಡ್ಡ ಇಲ್ಲಿ ಹೇಳ್ತಾರೆ ಮೂಲ ಕಲಾವಿದರಿಗೆ ಅವಕಾಶ ಮಾಡ್ಕೊಡಿ, ಮೂಲ ವಾದ್ಯಗಳನ್ನ ಮಾಡ್ಕೊಡಿ. ಯಾರೋ ಒಬ್ರು ತಮಟೆ ಹೊಡಿತಿದ್ರೆ ಫೈಬರ್ ಹೊಡಿಬೇಡಿ, ಚರ್ಮವಾದ್ಯಗಳನ್ನ ನೋಡಿರಿ ಅಂತಾರೆ. ಅದೇ ಕಲಾವಿದರುಗಳನ್ನ ಅದೇ ವಿದ್ವಾಂಸರುಗಳು ಗಾಯನ ವೇದಿಕೆ ಗಾಯನದ ಮೇಲೆ ತಬಲಾ, ಕೀಬೋರ್ಡ್, ರಿದಮ್ ಪ್ಯಾಡ್ ಕುಂಡ್ರಿಸಿರ್ತಾರೆ. ಎಲ್ಗೋಗ್ಬೇಕು ನಮ್ದು ರಾಮಯ್ಯ, ತಗೂರು ರಾಮಯ್ಯ ಅಂತವ್ರು ಎಲ್ಗೋಗ್ಬೇಕು, ಬೇವೂರು ರಾಮಯ್ಯ ಅಂತವ್ರು ಎಲ್ಗೋಗ್ಬೇಕು? ಯುವ ಮೂಲ ಕಲಾವಿದರುಗಳು ಎಲ್ಲಿ ಹೋಗ್ಬೇಕು? ಕಲಾವಿದರುಗಳು ಸೋಬಾನೆ ಕಲಾವಿದರುಗಳನ್ನ ಆ ತಬಲಾ ಕೀಬೋರ್ಡ್ ಹಾಕ್ಬಿಟ್ಟು ಆಡಿ ಅಂದ್ರೆ ಆಡ್ತಾರ? ತಂದು ಸ್ಟೇಜ್ ಮೇಲೆ ತಬಲಾ ಕೀಬೋರ್ಡ್ಗಳನ್ನ ಮಡಗ್ಬಿಟ್ರೆ ಬೇರೆ ಕಲಾವಿದರಿಗೆ ಅವಕಾಶನೇ ಇಲ್ಲ. ಎಲ್ಲಿ ಹೋಗ್ಬೇಕು? ದಯವಿಟ್ಟು ಪಾಶ್ಚಿಮಾತ್ಯ ವಾದ್ಯಗಳನ್ನ ಕಂಟ್ರೋಲ್ ಮಾಡಿ, ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಕಂಟ್ರೋಲ್ ಮಾಡಿ, ಸೀಮಿತದಲ್ಲಿ ಕೊಡಿ. ಅದನ್ನೇ ಅವರೇ ಒಬ್ಬ ಕಲಾವಿದರಾಯ್ತು, ಇನ್ನೊಬ್ರು ಕಲಾವಿದರು ಬರ್ತಾರೆ, ಅದೇ ತಬಲಾ ಕೀಬೋರ್ಡ್ ಆಡ್ತಾರೆ. ಯಾಕೆ ನಮ್ ಜನಪದಕ್ಕೆ, ಮೂಲ ಜನಪದಕ್ಕೆ ಯಾವ ಇಲ್ವಾ ವಾದ್ಯಗಳು? ಎಷ್ಟಿದಾವೆ? ಅವನ್ನ ಬಳಸ್ಕೊಂಡು ಜನಪದ ಗೀತೆಗಳನ್ನ ಆಡುವಂತ ಪ್ರಯತ್ನಗಳನ್ನ ಮಾಡ್ಬೇಕು. ಮಾಡ್ತಾರೆ. ಜುಂಜಪ್ಪನ ಮಹಾಕಾವ್ಯ ಆಗೋದು, ಮಲೆಮಹದೇಶ್ವರ ಮಹಾಕಾವ್ಯ ಆಗೋದು, ಮಂಟೆಬಸವಣ್ಣ ಮಹಾಕಾವ್ಯ ಆಗೋದು, ಸವದತ್ತಿ ಯಲ್ಲಮ್ಮ ಮಹಾಕಾವ್ಯಗಳಾಗೋದು, ಐದು ಮಹಾಕಾವ್ಯಗಳನ್ನ ಏಳು ಆಗ್ಲಿ ಏಳು ರಾತ್ರಿ ಆಡುವಂತ ಕಲಾವಿದರಿದ್ದಾರೆ. ಅಂತ ಕಲಾವಿದರು ನೀವು ಅವಕಾಶ ಮಾಡ್ಕೊಳ್ಳಿ ವೇದಿಕೆ ವೇದಿಕೆಗಳಲ್ಲಿ. ಇನ್ನು ತುಂಬಾ ಮಾತಾಡ್ಬೇಕಾಗಿತ್ತು, ಊಟದ ತೊಂದರೆ ಆಗಿದೆ ಅಂತ. ಯುವ ಕಲಾವಿದರುಗಳಿಗೆ ಆ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.